ಸೌಂಡ್ ಕೊಟ್ಟಿದ್ರೇನ್ರಿ? ಈ ದೇವೇಗೌಡ ಹುಟ್ಟು ಹೋರಾಟಗಾರ, ರಾಜ್ಯದ ವಿಷಯ ಬಂದ್ರೆ ನಿದ್ದೆ ಮಾಡಲ್ಲ.
ಅಣ್ಣ, ಪಿಜ್ಜಾ ಬರ್ಗರ್ ತಿನ್ಬೇಕಂತೆ.
ಏ ಯಾರಿದು nonsense? Get lost idiot, what rubbish your talking. ಯಾರಿದು? ಒಬ್ಬ ಮಾಜಿ ಪ್ರಧಾನಿಗೆ ಪಿಜ್ಜಾ ಬರ್ಗರ್ ತಿನ್ನಿ ಅಂತ ಹೇಳ್ತಾ ಇದ್ದಾರೆ. ಯಾರೊಬ್ರು ಬೇಜಾರು ಮಾಡ್ಕೋಬೇಡಿ. ಪಿಜ್ಜಾ ಬರ್ಗರ್ ಹೇಗಿರುತ್ತೆ? ಪಿಜ್ಜಾ ಬರ್ಗರ್ ಹೇಗಿರುತ್ತೆ? ಖಾಲಿ ದೋಸೆ ಮೇಲೆ ನಾಯಿ ವಾಂತಿ ಮಾಡ್ದಂಗಿರುತ್ತೆ. ದಯವಿಟ್ಟು ಈ ಥರ ಕೃತಕ ರಾಸಾಯನಿಕ ಬಣ್ಣಗಳಾಗಿರ್ತಕ್ಕಂಥ ಆಹಾರ ತಿನ್ನಬೇಡಿ. ರಾಗಿ ಮುದ್ದೆ ತಿನ್ನಿ, ದೇಹಕ್ಕೆ ತಂಪು, ತೋಳಿಗೆ ಬಲ. ನನ್ನ ಜೊತೆ ನರೇಂದ್ರ ಮೋದಿಯವರು ಬಂದಿದ್ದಾರೆ, ಬನ್ನಿ ಮಾತಾಡಿ.
भाई और बहनों, हम सब भारतीय हैं। भाई और बहनों, भारत देश में भाषा ने, धर्म ने, भारत एक, एक भारत श्रेष्ठ भारत, एक भारत स्वच्छ भारत, सबका साथ सबका विकास। देवेगौड़ा जी, देवेगौड़ा जी,
ನನಗೆ ಹಿಂದಿ ಅರ್ಥ ಆಗಿಲ್ಲ, ನೀವು ಕನ್ನಡದಲ್ಲಿ ಒಂದ್ಸರಿ ಮಾತಾಡಿ.
ಎಲ್ಲ ಎನ್ ಆರ್ ಪುರ ಮಹಾ ಜನತೆಗೆ ನಿಮ್ಮ ನರೇಂದ್ರ ಮೋದಿಯವರ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭ ಕಾಮನೆಗಳು. ಬಾಯ್ ಅವ್ರ ಬಹನೋ.
ಮೋದಿಯವರೇ, ನೀವು ಚೆನ್ನಾಗಿ ಮಾತನಾಡ್ತೀರಿ, ಆದರೆ ದೇವೇಗೌಡ ಒಂದು ರಿಕ್ವೆಸ್ಟು, ನೀವು ಹೋದ ಕಡೆ ಬಂದ ಕಡೆ ಈ ಥರ ಕೈನ ಅಳ್ಳಾಡಿಸ್ಕೊಂಡು ಮಾತಾಡಬೇಡಿ. ಯಾಕಂದರೆ ಎರಡೂವರೆ ವರ್ಷದಿಂದ ಎಮ್ ಎಲ್ ಎ ಎಲೆಕ್ಷನ್ ಆದಾಗ ನೀವು ನಮ್ಮ ರೋಡ್ ಶೋಗೆ ಬಂದು ಜನರ ಮುಂದೆ ಈ ಥರ ಕೈನ ಅಳ್ಳಾಡಿಸಿ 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 ಜನ ಜಾಸ್ತಿ ಇದಕ್ಕೆ ಒತ್ಬಿಟ್ರು.
ದಯವಿಟ್ಟು ನೆಕ್ಸ್ಟ್ ಟೈಮು ಈಗ ಅಳ್ಳಾಡಿಸ್ದೆ ಈ ಕೈನಲ್ಲಿ ಒಂದು ಹೂವಿಡ್ಕೊಂಡು ಅಳ್ಳಾಡಿಸಿ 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 ಅಷ್ಟೇ. ಕೊನೆಯದ ಒಂದು ಮಾತು ಹೇಳ್ತೀನಿ, ಆಡಿಸಿ ನೋಡು, ಬೀಳಿಸಿ ನೋಡು, ತೊಂಬತ್ಮೂರು ವರ್ಷ ವಯಸ್ಸು ಉರುಳಿ ಹೋಗದು. ಎಲ್ಲರಿಗೂ ನಮಸ್ಕಾರ.